ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಅತಿ ದೊಡ್ಡ T R P number one ಸ್ಥಾನವನ್ನು ಕಾಯ್ದುಕೊಂಡಿದೆ. ಈಗ ಇದೇ ಸಂದರ್ಭದಲ್ಲಿ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಜಾನು ಇನ್ನಿಲ್ಲ ಅಂತಲೂ ಕೂಡ ಹೇಳಲಾಗ್ತದೆ. ಹಾಗಾದರೆ ಜಾನು ಈ ಸೀರಿಯಲ್ನಲ್ಲಿ ಏನೋ ತೀರ ಹೋಗ್ತಾರೆ, ಏನಾಗಿದೆ ಇಲ್ಲಿ ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಲಕ್ಷ್ಮೀ ನಿವಾಸ ಲಕ್ಷ್ಮೀ ನಿವಾಸ ಸೀರಿಯಲ್ನ T one T R P Zee Kannada ವಾಹಿನಿಯಲ್ಲಿ ನಂಬರ್ ಒನ್ ಸ್ಥಾನವನ್ನು ಕಾಯ್ದಿರಿಸಿಕೊಂಡಿದೆ. ಇದೇ ಸಂದರ್ಭದಲ್ಲಿ ಜಯಂತ್ ನಡ್ಕೊಳ್ಳೋದು ಹೆಂಡತಿ ಮೇಲೆ ಸೈಕೋ ರೀತಿ ನಡ್ಕೊಳ್ತಿದ್ದು, ಹಾಗೆ ಜಯಂತಿ ಮೇಲೆ ಸಾಕಷ್ಟು ಅನುಮಾನ ಪಡೋದು, ಮತ್ತು ಈಗೋ ಸೆನ್ಸನ್ನು ತೋರಿಸುವಂಥದ್ದು, ಮತ್ತು ಆತ ಅನುಮಾನದಿಂದ ಆಕೆಗೆ ಕೊಡ್ತಾರಂಥ ಟಾರ್ಚರ್ಗಳು, ಇವೆಲ್ಲದನ್ನು ಸಹಿಸಲಾರದೆ ಜಾನವರು ಸೀರಿಯಲ್ ಬಿಟ್ಟು ಹೋಗ್ಬಿಟ್ಟಿದ್ದಾರೆ ಅಂತೇಳಿ ಸಾಕಷ್ಟು ಸುದ್ದಿಗಳು ಕೂಡ ಹರಿದಾಡಿತ್ತು. ಇದೇ ಇದೇ ವಿಷಯವಾಗಿ ಜಾನವರು ಕೂಡ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯ ವಿಡಿಯೋ ಮೂಲಕ ಹೇಳ್ಕೊಂಡಿದ್ದಾರೆ, ಲೈವ್ ಬಂದು ಹೇಳಿದ್ದಾರೆ, ನಾನು ಈ ಸೀರಿಯಲ್ನ ಬಿಡ್ತಿಲ್ಲ, ಬಿಗ್ ಬಾಸ್ ಬಿಟ್ಟ ನಂತರ ನನಗೆ ಯಾವುದು ಬ್ರೇಕ್ ಕೂಡ ಕೊಟ್ಟಿರಲಿಲ್ಲ. ಅದು ಅಲ್ಲದೆ ಈ ಲಕ್ಷ್ಮೀ ನಿವಾಸ ಸೀರಿಯಲ್ ನನಗೆ ಇನ್ನೊಂದು ಮತ್ತೊಂದು ಮರುಜನ್ಮವನ್ನು ಕೊಟ್ಟಿದೆ. ಇನ್ನು ಈ ಥರ ಸಂದರ್ಭದಲ್ಲಿ ನಾನು ಯಾಕೆ ಸೀರಿಯಲ್ ಬಿಡುವಂತ ಮನಸ್ಸು ಮಾಡಲಿ? ದಯವಿಟ್ಟು ಈ ಥರ ಎಲ್ಲ ಸುದ್ದಿಗಳನ್ನ ಹರಿದಾಡಿಸ್ಬಿಡಿ. ಲಕ್ಷ್ಮಿ ನನಗೆ ಒಂದು ಮರುಜನ್ಮನೇ ಕೊಟ್ಟಿದೆ ಈ ಸೀರಿಯಲ್. ಇದೇ ಕಾರಣಕ್ಕಾಗಿ ನಾನು ಸೀರಿಯಲ್ ಬಿಡೋ ಮಾತಿಲ್ಲ. ದಯವಿಟ್ಟು ಜಾನು ಏನಿಲ್ಲ, ಹಾಗೆ ಚಂದನ ಪಾತ್ರಧಾರಿ ಇಲ್ಲಿಲ್ಲ, ಬೇರೆಯವರು ಬರ್ತಿದ್ದಾರೆ ಪಾತ್ರಕ್ಕೆ ಅಂತ ಹೇಳ್ಬಿಟ್ಟು ಸುದ್ದಿಗಳನ್ನ ದಯವಿಟ್ಟು ಹರಿದಾಡಿಸ್ಬಿಡಿ ಅಂತ ಹೇಳಿ ಮನವಿ ಮಾಡಿದ್ದೆ.